ಪ್ರಕಾಶವಾಗಿರಬೇಕು ಅಂತ ಹೇಳೋದು ಯಾವಾಗಲೂ. ಪ್ರಕಾಶದ ಎಲ್ಲವೂ ಕಣ್ಣಿಗೆ ಕಾಣುತ್ತದೆ ಅಲ್ವಾ? ಪ್ರಕಾಶ ಎಲ್ಲ ಇದ್ದರೆ ಕಾಣ್ತದ?
ಇಲ್ಲ ಗುರು.
ಹಾಗೆ ನಮ್ಮ ಆತ್ಮ ಪ್ರಕಾಶವಾಗಿದ್ದಷ್ಟು ನಮಗೆ ಒಳ್ಳೆಯದು.
ಹಾಂ.
ನಮ್ಮ ಆತ್ಮ ಪ್ರಕಾಶವಾಗಲಿಕ್ಕೆ ಬೇಕಾಗಿ ಗುರು ಸೇವೆ ಮಾಡೋದು. ಇದು ಎಲ್ಲ ಎಂತ ಹೇಳೋದು, ಈ ದೀಪ ಇಟ್ಟರೆ ಚುಮಣಿ ದೀಪ ನೋಡಿದ್ಯಾ?
ಹಾಂ ಗುರು.
ಚುಮಣಿ ಚುಮಣಿ ಕ್ಯಾನ್, ಇದು ಹಳೆಯ ಕಾಲದ ಲಾಟನ್ ಅಂತ ಹೇಳ್ತಾರೆ, ಗೊತ್ತಾಯ್ತಾ?
ಹಾಂ ಗುರು. ಹಾಂ.
ಈ ಒಳಗೆ ಜ್ಯೋತಿ ಉರಿತಾ ಇರ್ತದೆ, ಬೆಳಕು.
ಹಾಂ ಗುರು.
ಈ ಗ್ಲಾಸ್ ಇದೆ ಅಲ್ವಾ, ಉರಿದು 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 ಕಪ್ಪಾಗ್ತದೆ. ಅದನ್ನು ಆಗಾಗ ಶುದ್ಧ ಮಾಡಿದರೆ ಉಂಟು ಆ ಗ್ಲಾಸನ್ನು. ಆ ಗ್ಲಾಸನ್ನು ಆಗಾಗ ಶುದ್ಧ ಮಾಡಿದರೆ ಅದು ಪ್ರಕಾಶವಾಗಿ ಕಾಣ್ತದೆ.
ಹಾಂ ಗುರು.
ಇದೆಲ್ಲ ಮನೇಲಿ ಅನುಭವಿಸಿದ ವಿಚಾರ ಸ್ವಲ್ಪ ವರ್ಷಗಳ ಹಿಂದೆ.
ಹಾಂ ಗುರು.
ನಾವೆಲ್ಲ ಹಾಗೆ ಓದಿದವರು.
ಚಿಕ್ಕ ವಯಸ್ಸಲ್ಲಿ.
ಚಿಕ್ಕ ವಯಸ್ಸಲ್ಲೇ ಹೇಳೋದು ಇದು.
ಹಾಂ ಗುರು.
ಈಗ ಎಲ್ಲೂ ಇಲ್ಲ, ಯಾರ ಮನೇಲಿ ಇಲ್ಲ.
ಹಾಂ ಗುರು.
ಈಗ ಪುನಃ ಅದು ಪ್ಯಾಷನ್ ಆಗಿ ಬಂದಿದೆ ಅಂತ ಹೇಳೋದು.
ಹಾಂ ಗುರು.
ಒಂದು ಕ್ಯಾಂಡಲ್ ಉರಿಸಿ ಅದರ ನಡುವೆ ಒಂದು ಗ್ಲಾಸ್ ಇಟ್ಟು ಹೋಟೆಲಲ್ಲೆಲ್ಲ ಈಗ ಅದು ಫ್ಯಾಷನ್.
ಹಾಂ ಗುರು.
5 ಸ್ಟಾರ್ ಎಲ್ಲ ಎಂತ ಹೇಳೋದಕ್ಕೆ, ಡಾರ್ಕ್ ಎಂಥದ್ದು, Candle light dinner, dark dinners.
Five star. Candle light dinner. Dark theme.
ಅದು ಖಾಲಿ ಜ್ಯೋತಿಯಲ್ಲಿ ಮಾತ್ರ ಆಗುದು ಅದು. ಅಲ್ಲಿವರೆಗೆ ಬಂದು ಮುಟ್ಟಿದೆ ಬೆಳಕು ನೋಡಿ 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 ಅಲ್ವಾ?
ಹಾಂ ಗುರು.
ಹಾಗೆ ಇದನ್ನು ಹೇಗೆ ತಗೊಳ್ಳೋದು, ಇದನ್ನು ಯಾವ ರೀತಿ ತಗೊಳ್ಳೋದು ಈಗ? ಇದೇ ಗೊಂದಲ ಅಂತ ಹೇಳೋದು. ಮಸಿ ಬಲ್ದುಕೊಂಡಿದೆ ಅಂತ ಹೇಳೋದೆಲ್ಲ ನಮ್ಮ ಸುತ್ತ ಅಜ್ಞಾನ ಕವಿದಿದೆ ಅಂತ ಹೇಳೋದೆಲ್ಲ. ಆ ಅಜ್ಞಾನ ಕವಿದಿದೆ ಅಂತಲ್ವ, ಎಲ್ಲ ಸುತ್ತುಕೊಂಡ ಅಜ್ಞಾನವನ್ನು ಯಾವಾಗಲೂ ತುಳಿಬೇಕು. ಯಾವುದೋ ಒಂದು ರೀತಿಯಲ್ಲಿ ಶುದ್ಧದಲ್ಲಿಟ್ಟುಕೊಂಡ್ರೆ ಅದು ಚೆನ್ನಾಗಿರ್ತದೆ, ಪೀಸಾಗಿರ್ತದೆ. ಈ ಬೆಳಕು ಇದ್ದರೆ ಎಲ್ಲವೂ ಕಾಣುತ್ತದೆ, ಎಲ್ಲವೂ ಕಂಡ್ರೆ ಬಹಳ ಕಷ್ಟ ಅಂತ ಹೇಳೋದು. ಎಲ್ಲವೂ ಕಂಡ್ರೆ ಬಹಳ ಕಷ್ಟ, ಯಾವುದು ಕಾಣಬೇಕು ಅದು ಕಾಣೋದಿಲ್ಲ ಅಂತ ಹೇಳೋದು ಅಲ್ವಾ?
ಹಾಂ ಗುರು.
ಆಗ ಪ್ರಕಾಶ ಆಗಬೇಕು. ಎಲ್ಲಿ ಗೊತ್ತುಂಟು? ಆತ್ಮ ಪ್ರಕಾಶವಾಗಬೇಕು. ಆತ್ಮ ಪ್ರಕಾಶವಾದರೆ ಸೂರ್ಯನಾಗಿ ಆಗ್ತದೆ, ಅವನೆಲ್ಲರಿಗೂ ಬೇಕಾಗ್ತಾನೆ ಅವನು. ಇದು ಪ್ರಕಾಶ ಆಗ್ತದೆ ಹೊರಗಿಂದ, ಮನಸ್ಸಿನಿಂದ ಪ್ರಕಾಶ ಆಗ್ತದೆ, ಏನು ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ಹೇಳೋದು. ಸೂರ್ಯನಿಗೆ ಗೊತ್ತುಂಟ ಸೂರ್ಯನ ಶಕ್ತಿ? ಸೂರ್ಯನಿಗೆ ಗೊತ್ತುಂಟ ಸೂರ್ಯನ ಶಕ್ತಿ? ಆದರೆ ಸೂರ್ಯ ಅಂತೇಳಿ ಇರುವ ಕಾರಣದಲ್ಲೇ ನಾವು ಇಷ್ಟು ಸಂತೋಷವಾಗಿ ಜೀವನ ಮಾಡುದು, ಹಗಲೆಲ್ಲ ಓಡಾಡಬೇಕು. ಅದರ ಶಕ್ತಿ ಅದಕ್ಕೆ ಗೊತ್ತಿಲ್ಲ. ಆ ಸೂರ್ಯ ಉದಯ ಆದ ಕೂಡಲೇ ಎಲ್ಲರೂ ಆ್ಯಕ್ಟಿವ್ ಆಗ್ತಾರೆ ಅಲ್ವಾ? ಸೂರ್ಯ ಅಸ್ತಮಾನ ಆದ ಕೂಡಲೇ ಎಲ್ಲರೂ ಸ್ವಲ್ಪ ಡೌನ್ ಆಗ್ತಾರೆ. ಹಾಗೆ ಇದೆಲ್ಲ ಮಾಡೋದು ಬೆಳಕಲ್ವಾ ಅಂತ ಹೇಳುದು.
ಆ್ಯಕ್ಟಿವ್ ಮಾಡೋದು ಬೆಳಕಿ, ನಮ್ಮನ್ನು ಒಂದು ಕಡೆ ಮೌನವಾಗಿ ಕೂತ್ಕೊಳಿಸೋದು ಬೆಳಕಿ, ನಮ್ಮನ್ನು ಶಾಂತಗೊಳಿಸೋದು ಬೆಳಕಿ, ಎಲ್ಲವೂ ಬೆಳಕೆ ಅಲ್ವ, ಪ್ರಕಾಶ ಅಲ್ವ. ಹೊರಗಿನ ಲೌಕಿಕ ಸ್ಥಿತಿಯಲ್ಲಿ ಹೇಳುದು. ಹಾಗೆ ನಮ್ಮ ಒಳಗೆ ಆತ್ಮ ಪ್ರಕಾಶವಾದರೆ ನಮ್ಮ ಸ್ಥಿತಿ ನಮಗೆ ಗೊತ್ತಾಗ್ತದೆ ಅಂತ ಹೇಳುದು. ನಮ್ಮ ನಮ್ಮ ಸ್ಥಿತಿ ಏನು, ನಮ್ಮ ಒಳಗಿನ ಜನ್ಮ ಜನ್ಮದ ಸಂಬಂಧ ಏನು, ನಾವು ಯಾಕೆ ಬೇಕಾಗಿ ಭೂಮಿಗೆ ಬಂದಿದ್ದೇವೆ, ನಾವು ಯಾಕೆ ಬೇಕಾಗಿ ಗುರುಗಳ ಹತ್ರ ಹೋಗಿ ಕೂತುಕೊಳ್ತೇವೆ, ಯಾಕೆ ಬೇಕಾಗಿ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೇವೆ ಎಂಬ ಸ್ಥಿತಿಗಳೆಲ್ಲ, ಸತ್ಯ ಸ್ಥಿತಿಗಳೆಲ್ಲ ಗೊತ್ತಾಗುವುದು ಈ ಆತ್ಮ ಪ್ರಕಾಶವಾದಾಗ. ನಿಮ್ಮ ಸುತ್ತಲೂ ಆ ಮಸಿ ಬಳದಂಥ ವಿಚಾರ ಇದೆ ಅಲ್ವಾ, ಈ ದೀಪದಲ್ಲಿ, ಈಗ ಹೇಳಿದಲ್ವ ಹಳೆಯ ಕಾಲದ ದೀಪ,
ಕಪ್ಪು ಲ್ಯಾಂಟರ್ನ್.
ಆ ದೀಪದ ಸುತ್ತಲೂ ಮಸಿ ಸುತ್ತಿರ್ತದೆ, ಅದು ಯಾವಾಗಲೂ ಶುದ್ಧ ಮಾಡಬೇಕು. ಹಾಗೆ ಒಂದು ಗುರುವಿನ ಒಂದು ಸಂಪರ್ಕ ಇದ್ದರೆ ಗುರುವಿನ ವಾಣಿಯನ್ನು, ಗುರುವಿನ ಒಂದು ಮಾತನ್ನು, ಗುರುವಿನ ಸೇವೆಯನ್ನು ಪ್ರತಿನಿತ್ಯ ಯಾವುದೋ ಒಂದು ರೀತಿಯಲ್ಲಿ ನೀವು ಸವಿತಾನೆ ಇರಬೇಕು. ಆ ಸೇವೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಗುರುವಿನ ಜೊತೆ ಒಂದು ಸಂಪರ್ಕದಲ್ಲಿರಬೇಕು. ಆ ಸಂಪರ್ಕದಲ್ಲಿ ಇರಲಿಕ್ಕೆ ಬೇಕಾಗಿ ಇಂಥ ಸಂದೇಶಗಳೆಲ್ಲ ಎಷ್ಟೆಷ್ಟೋ ದೂರದಲ್ಲಿರುವವರಿಗೆ, ಈಗ ನೀವೆಲ್ಲ ಹೋಗ್ತೀರಿ ಊರಿಗೆ, ಇನ್ನು ಎಷ್ಟು ದಿವಸ ಆಗ್ತದೆ ಗೊತ್ತಿಲ್ಲ ಬರಲಿಕ್ಕೆ, ಆಗ ಅಲ್ಲಿವರೆಗೆ ಒಂದೇನೊಂದು ಬೇಕಲ್ಲ ವಿಷಯ, ಅದು ನಿಮ್ಮ ಇಚ್ಛೆ ಅಲ್ವಾ. ಅದನ್ನು ನೀವು ಯಾವ ರೀತಿ ವ್ಯಕ್ತಪಡಿಸ್ತೀರಿ, ಯಾವ ರೀತಿ ಪ್ರಪಂಚಕ್ಕೆ ತಿಳಿಸಿದರೆ ನಿಮಗೆ ಬಿಟ್ಟ ವಿಚಾರ. ಹಾಗೆ ಕ್ಷಣ ಕ್ಷಣ ಕ್ಷಣಕ್ಕೂ ಕೂಡ ಈ ಅಜ್ಞಾನ ಆವರಿಸ್ತಾನೇ ಇರ್ತದೆ. ಅದಷ್ಟು ವೇಗವಾಗಿ ಹೋಗ್ತದೆ, ಅಷ್ಟು ಟ್ರಾನ್ಸ್ಪರೆಂಟ್ ಆಗಿರ್ತದೆ ಈ ಗ್ಲಾಸಿನಾಗಿ. ಮೊದಲು ಮೊದಲು ಎಲ್ಲರಷ್ಟು ಟ್ರಾನ್ಸ್ಪರೆಂಟ್ ಆಗಿಯೇ ಬರುವುದು ಭೂಮಿಗೆ ಬರುವಾಗ, ಅಷ್ಟು ಶುದ್ಧವಾಗಿರ್ತಾರೆ. ಈ ಆಯುಷು ಜಾಸ್ತಿ ಆಗ್ತಾ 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 ಹೋದಾಗೆ ಈ ಮಗು, ಅರ್ಥ ಆಯ್ತಾ, ಮಗು ಇರುವ ಸಮಯದಲ್ಲಿ ಟ್ರಾನ್ಸ್ಪರೆಂಟ್ ಆಗಿರ್ತದೆ, ಅದಕ್ಕೆ ಗೊತ್ತಿರೋದಿಲ್ಲ. ಸ್ವಲ್ಪ ಬೆಳೀತಾ ಹೋಯಿತು, ಆಯುಷ್ ಹೆಚ್ಚಾಗ್ತಾ ಹೋಯಿತು, ವರ್ಷ ಹೆಚ್ಚಾಗ್ತಾ ಹೋಯಿತು. ವರ್ಷ ಹೆಚ್ಚಾಗ್ತಾ ಹೋಗುವಾಗ ಈ ಮಸಿ ಕವಿದ ಹಾಗೆ ಎಲ್ಲ ರೀತಿಯಲ್ಲಿ ಒಂದೊಂದೇ ಒಂದೊಂದೇ ಅಜ್ಞಾನಗಳು ಸೃಷ್ಟಿಯಾಗ್ತಾ ಹೋಗ್ತದೆ. ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಇದು ಸೃಷ್ಟಿ ಆಗಬಾರ್ದು ಈ ಅಜ್ಞಾನ ಎಂಬುದು. ಇಲ್ಲಿ ಏನಾಗಬೇಕು ಅದೇ ಆಗುವುದೆಂಬ ಸತ್ಯವನ್ನು ತಿಳಿದು ಜೀವನವನ್ನು ಮಾಡಿ ಅಂತೇಳು. ಇದು ಎಷ್ಟು ಕೋಟಿ ಬಾರಿ ಹೇಳಿದೆ ಅಂತ ಗೊತ್ತಿಲ್ಲ. ನಿಮ್ಮ ನಿಮ್ಮ ವಿಧಿಯೇ ನಿಮ್ಮನ್ನು ಎಲ್ಲ ರೀತಿಯಲ್ಲಿ ಆಟ ಆಡಿಸ್ತಾ ಇರೋದು. ಇಲ್ಲಿ ಯಾರಿಗೆ ಬೇಕಾಗಿ ಬದುಕುವುದಿಲ್ಲ ನಾವು, ನಮಗೆ ಬೇಕಾಗಿ ನಾವು ಬದುಕುವುದು, ನಮ್ಮ ಕರ್ಮಕ್ಕೆ ಬೇಕಾಗಿ ನಾವು ಬದುಕುವುದು. ಅದೆಷ್ಟೇ ದೊಡ್ಡ ಕೋಟ್ಯಾಧಿಪತಿ ಆದರೂ ಸರಿ, ಅಲ್ಲ ಒಬ್ಬ ಭಿಕ್ಷುಕನಾದರೂ ಸರಿ, ಅವನವನ ಕರ್ಮಕ್ಕೆ ತಕ್ಕವಾಗಿ ಅವನವನ ಜೀವನ, ಅದಕ್ಕೆ ಏನು ಬೇಕು ಅದಕ್ಕೆ ಕೊಟ್ಟಿದ್ದಾನೆ. ಈ ಸತ್ಯವನ್ನು ತಿಳಿದು ಜೀವನವನ್ನು ಮಾಡಿ. ಆ ನಿಮ್ಮ ಕರ್ಮವನ್ನು ನೀವು ಮುಗಿಸಬೇಕು ಅಂತ ಹೇಳಿದರೆ ಗುರು ಯಾಕೆ? ನಾವು ಹೇಗೋ ಮುಗಿಸ್ತೇವಲ್ಲ.
ಆ ಕರ್ಮದ ದಾರಿ ಯಾವಂತ ಗೊತ್ತಾಗಬೇಕಲ್ಲ ನಿಮಗೆ, ಕರೆಕ್ಟ್ ಕಾಣಬೇಕಲ್ಲ ಕಣ್ಣಿಗೆ. ಈಗ ತುಂಬ ಮಂಜು, ಡ್ರೈವಿಂಗ್ ಮಾಡ್ತಾ ಇದ್ದೇವೆ, ತುಂಬ ಮಂಜು ಇದೆ. ಡ್ರೈವಿಂಗ್ ಮಾಡಲಿಕ್ಕೆ ಆಗ್ತದ? ಕಷ್ಟ ಆಗೋದಿಲ್ವ? ವೇಗವಾದ ಗಾಡಿ ನಿಧಾನವಾಗೋದಿಲ್ವ? ವೇಗವಾಗಿ ಒಂದು ಹೋಗ್ತಾ ಉಂಟು, ಒಂದು ರೀತಿಯಲ್ಲಿ ಹೋಗ್ತಾ ಉಂಟು ಗಾಡಿ. ಈ ಗಾಡಿ ಅಂದರೆ ಜೀವನ ಅಂತ ತಿಳ್ಕೊಳ್ಬೇಕು. ಎದುರು ಯಾವುದೋ ಒಂದು ರೀತಿಯಲ್ಲಿ ಮಂಜು ಆವರಿಸಿಕೊಂಡಿದೆ. ನಮಗೆ ಆ ಮಂಜನ್ನು ದಾಟಿ ಹೋಗಲಿಕ್ಕೆ ನಮ್ಮ ವೇಗ ಉಂಟಲ್ಲ, ನಿಧಾನವಾಗ್ತದೆ, ನಮಗೆ ಬೇಗ ಹೋಗಲಿಕ್ಕೆ ಆಗೋದಿಲ್ಲ. ಆಗ ಬೇಗ ಹೋಗುವ ಸ್ಥಿತಿಯನ್ನು ಹೇಳ್ತಾರೆ. ಇಷ್ಟು ಬೆಳಿಗ್ಗೆ ಹೋಗಬೇಡಪ್ಪ, ಅಲ್ಲಿ ಮಂಜು ಇರ್ತದೆ, ಡ್ರೈವಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಇಷ್ಟು ಗಂಟೆಗೆ ಹೋಗು ಅಲ್ವಾ? ಅದೆಷ್ಟೋ ಡ್ರೈವರಿಗೆ ಈ ಅನುಭವ ಆಗಿರ್ಬೋದು. ಎಷ್ಟೋ ಡ್ರೈವರ್ಗಳಿಗೆ ಈ ಅನುಭವ ಆಗಿರ್ಬೋದು. ಕೆಲವರನ್ನು ನಿಲ್ಲಿಸೇ ಬಿಡ್ತಾರೆ, ಸ್ವಲ್ಪ ಈಗ ಬೇಡ ಹೋಗೋದು ಅಂತೇಳಿ. ಒಂದು ಗಂಟೆ ಅರ್ಧ ಗಂಟೆ ವೆಯ್ಟ್ ಮಾಡಿ ಒಂದೆರಡು ಮೂರು ಗಾಡಿ ಆ ಕಡೆ ಈ ಕಡೆಯಿಂದ ಪಾಸ್ ಆಗ್ತಾ ಇದ್ದರೆ ಹೋಗ್ತಾರೆ. ಅಂತಂಥ ಸ್ಥಿತಿಗಳೆಲ್ಲ ಉಂಟು ಅಂತ ಹೇಳೋದು. ನೀವು ಆ ರೋಡ್ ನೋಡಿದರೆ ಇಲ್ವ, ನಾನು ಆ ರೋಡ್ ನೋಡಿದ್ದೇನೆ, ಆದ ಕಾರಣ ಹೇಳೋದು ನಾನು. ಭಯ ಆಗಿಬಿಡ್ತದೆ, ಎಂಥದ್ದು ಕಾಣೋದಿಲ್ಲ ಎದುರು. ಅದನ್ನು ನಾವು ದಾಟಬೇಕಲ್ಲ. ಅದನ್ನು ದಾಟಬೇಕಾದ್ರೆ ಅಲ್ಲಿ ಗುರು ಬೇಕು ಅಂತ ಹೇಳೋದು, ಸರಿಯಾದ ದಾರಿಯಲ್ಲಿ ಹೋಗಲಿಕ್ಕೆ. ಅದು ಯಾವುದೋ ಒಂದು ರೀತಿಯಲ್ಲಿ ನೀವು ನೀವು ಹಿಡ್ಕೊಳ್ಬೇಕು ಅದನ್ನು. ಇಲ್ಲಿ ಯಾರಿಗೆ ಬೇಕಾಗಿ ನಾವು ಜೀವನ ಮಾಡ್ತೇವೆ ಅಂತ ಕೇಳಿದರೆ ಸಾವಿರ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಸೂಕ್ಷ್ಮವಾಗಿ ಅದನ್ನು ಕೇಳಿದರೆ ಯಾರಿಗೆ ಬೇಕಾಗಿ, ಒಂದು ಫ್ಯಾಮಿಲಿಗೆ ಬೇಕಾಗಿ ಅಂತ ಬರ್ತದೆ ಕೊನೆಗೆ. ಇನ್ನೂ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಯಾರಿಗೆ ಬೇಕಾಗಿ, ಯಾರಿಗೆ ಯಾರುಂಟು, ಯಾರಿಗೆ ಯಾರಿಲ್ಲ ಕೊನೆಗೆ. ಆಗ ನಮಗೆ ಬೇಕಾಗಿ ನಾವು ಬಂದದ್ದು ಅಲ್ವಾ? ನಮಗೆ ಬೇಕಾಗಿ ನಾವು ಬಂದಾಗ ನಮ್ಮ ಜೀವನದ ಪ್ರಯಾಣದಲ್ಲಿ ಸಿಕ್ಕಿದ್ದು ಹೆಂಡತಿ, ಗಂಡ, ಮಕ್ಕಳು, ಬಂಧು ಬಳಗಲ್ಲ. ನೀವು ಇವರ ಜೊತೆ ಪ್ರಯಾಣ ಮಾಡಬೇಕು ಅಂತ ಉಂಟು, ಆದರೆ ಪ್ರಯಾಣದ ಸತ್ಯ ಬೇರೆ. ನಿಮ್ಮ ಪ್ರಯಾಣದಲ್ಲಿ ಇವರು ಭಾಗಿಯಾಗಬೇಕು ಅಂತ ಉಂಟು. ನಿಮ್ಮ ಫ್ಯಾಮಿಲಿ ಯಾರು ಬೇಕಾದಿರ್ಬೋದು, ಅಪ್ಪ ಅಮ್ಮ, ಹೆಂಡತಿ, ಮಕ್ಕಳು, ಯಾರು ಬೇಕಾದ್ರೂ ಇರ್ಬೋದು. ಅವರು ನಿಮ್ಮ ಜರ್ನಿಯಲ್ಲಿ ಅವರು ಇರಬೇಕು ಅಂತ ಇದೆ, ಅವರ ಜರ್ನಿಯಲ್ಲಿ ನೀವು ಇರಬೇಕು ಅಂತ ಇದೆ. ಈ ಪಯಣ ಒಟ್ಟಿಗೆ ಆಗಬೇಕು ಅಂತ ಇದೆ. ಆ ಒಟ್ಟಿಗೆ ಹೋಗುವ ಪಯಣದಲ್ಲಿ ನಿನ್ನ ಕರ್ಮ ನಿನ್ನದೇ, ಅವರ ಕರ್ಮ ಅವರದೇ. ಆದರೆ ಅವರ ಋಣ ನಿನ್ನಲ್ಲಿರ್ಬೋದು, ನಿನ್ನ ಋಣ ಅವರಲ್ಲಿರ್ಬೋದು. ಆದ ಕಾರಣ ಇದು ಒಂದಾಗುವುದು. ಕರ್ಮ ಯಾವತ್ತೂ ಒಂದಾಗುವುದಿಲ್ಲ, ಋಣ ಮಾತ್ರ ಒಂದಾಗುವುದು. ಕರ್ಮ ಅವರವರೇ ಅನುಭವಿಸುವುದು, ಅದು ಒಂದಾಗುವುದಿಲ್ಲ.
ಇದು ಸತ್ಯ ವಿಷಯ. ಇನ್ನು ಕೆಲವು ಮಹಾಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಯಾವುದೋ ಒಂದು ಜನ್ಮದ ಪುಣ್ಯ ಇದ್ದರೆ ಒಂದು ಕರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅದು ಪರಿಪೂರ್ಣವಾಗಿ ಅಲ್ಲ, ಒಂದು ಎಳ್ಳಿನಷ್ಟು ಮಟ್ಟಿಗೆ ಒಬ್ಬನ ಕರ್ಮವನ್ನು ಸ್ವೀಕಾರ ಮಾಡ್ತಾರೆ, ಮಾಡೋದಿಲ್ಲ ಅಂತಲ್ಲ. ಅದೆಷ್ಟೋ ಮಹಾನ್ ಜ್ಞಾನಿಗಳ ಚರಿತ್ರೆಯಲ್ಲಿ ಇನ್ನು ಅನುಭವಿಸಿದವರು ಹೇಳಿದಂಥ ವಿಚಾರ. ಒಂದು ಮನೆಯಲ್ಲಿ ಜ್ವರ ಬರುವಾಗ ಈ ಗುರುಗಳಿಗೆ ವಿಪರೀತ ಜ್ವರವಾಗಿತ್ತು. ಇಲ್ಲಿ ಗುರುಗಳಿಗೆ ಜ್ವರ ಬಂದಿದೆ, ಗುರುಗಳಿಗೆ ಜ್ವರ ಬಂದಿದೆ, ಗುರುಗಳಿಗೆ ಕಾಲು ನೋವು, ಗುರುಗಳಿಗೆ ಕಾಲು ನೋವು, ಆ ಗುರುಗಳಿಗೆ ತಲೆನೋವಂತೆ, ಆ ಗುರುಗಳಿಗೆ ಹೀಗೆ ಅಂತೆ ಹಾಗೆ ಅಂತೆ, ಎಷ್ಟೋ ವಿಚಾರಗಳು ನೀವು ಚರಿತ್ರೆಯಲ್ಲಿ ನೋಡಿರ್ಬೋದು, ಕೆಲವು ಅನುಭವದಲ್ಲಿ ನೀವು ಕೇಳಿರ್ಬೋದು. ಅದು ನಿಜವಾಗಿ ಗುರುಗಳಿಗೆ ಬಂದದ್ದಲ್ಲ, ಅದು ಆ ಭಕ್ತನಿಗೆ ಬಂದ ವಿಚಾರ, ಆ ಶಿಷ್ಯನಿಗೆ ಬಂದ ವಿಚಾರ ಎಲ್ಲ ಅವರನ್ನು ನಂಬುವ ಒಂದು ವಿಪರೀತವಾದ ಒಂದು ಆತ್ಮಕ್ಕೆ ಸಂಬಂಧಪಟ್ಟು ಎಷ್ಟೆಷ್ಟು ದೂರ ಇರ್ತಾರೆ, ಕಣ್ಣಿಗೆ ಕಾಣೋದಿಲ್ಲ ಭಕ್ತರುಗಳು ಎಲ್ಲಿದ್ದಾರೆ ಹೇಗೆ ಇದ್ದಾರೆ ಅಂತೇಳಿ. ಅರ್ಥ ಆಗ್ತಾ ಹೇಳುದು? ಭಕ್ತರುಗಳು ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ ಕಣ್ಣಿಗೆ ಕಾಣೋದಿಲ್ಲ. ಅಷ್ಟು ದೂರದಲ್ಲೂ ಕೂಡ ಭಕ್ತರು ಅಷ್ಟೊಂದು ಪ್ರೀತಿ ಮಾಡುವವರಿದ್ದಾರೆ, ಅಷ್ಟೊಂದು ನಂಬಿಕೆಯಿಂದ ಆ ಜೀವನವನ್ನು ಮಾಡುವವರಿದ್ದಾರೆ ಗುರುಗಳ ಮಾತನ್ನು ಕೇಳಿ, ಅಲ್ವಾ? ಅರ್ಥ ಆಗ್ತದ ಇದು? ಯಾಕೆ ಬೇಕಾಗಿ ಕೇಳಬೇಕು? ಯಾಕೆ ಬೇಕಾಗಿ ಕೇಳಬೇಕು? ಇದರಲ್ಲಿ ಏನು ಪ್ರಯೋಜನ ಅವರಿಗೆ ಕೇಳಿ? ಏನಾದ್ರು ಪ್ರಯೋಜನ ಉಂಟು? ಅದು ಅವರವರ ಅಂತರಾತ್ಮಕ್ಕೆ ಬಿಟ್ಟಂಥ ವಿಚಾರ. ಹಾಗೆ ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟು ಒಂದು ಗುರು ಅಂತೇಳಿ ನಿಮ್ಮ ಜೀವನದಲ್ಲಿ ಬಂದರೆ ಆ ಗುರುವನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ, ಬಿಡಬೇಡಿ. ಆ ಗುರು ಮಾತ್ರ ನಿಮ್ಮ ಮನಸ್ಸನ್ನು ಶುದ್ಧ ಮಾಡ್ತಾನೇ ಇರ್ತಾನೆ. ಆ ಶುದ್ಧ ಮಾಡ್ತಾ ಹೋಗುವಾಗ ಅದು ಶುದ್ಧ ಆಗುವುದಿಲ್ಲ ಅಂತ ಹೇಳುವಾಗ ತನ್ನಿಂದ ತಾನಾಗಿ ಶುದ್ಧ ಆಗುವ ಆಪ್ಷನ್ ಇಟ್ಟಿರ್ತಾರೆ. ಅದಕ್ಕೊಂದು ದಾರಿ ಇದೆ. ಅದು ತನ್ನಿಂತಾನಾಗೆ ಶುದ್ಧ ಆಗಬೇಕು. ಇದು ನಾವು ಹೇಳಿ ಶುದ್ಧ ಆಗುವುದಲ್ಲ, ಇದು ತನ್ನಿಂತಾನಾಗೆ ಪರಿವರ್ತನೆ ಆಗ್ತದೆ, ಸತ್ಯವನ್ನು ತಿಳಿತದೆ ಅಂತೇಳಿ. ಅಂತ ಸತ್ಯದ ದಾರಿಗೆ ಹೋಗಲಿಕ್ಕೆ ಗುರು ಬೇಕಾಗ್ತದೆ. ಪ್ರತಿಯೊಬ್ಬ ಮನುಷ್ಯ ಜನ್ಮದಲ್ಲಿ ಆ ಸತ್ಯದ ದಾರಿಗೆ ಹೋಗಿ ಆಗಬೇಕು. ಈ ಸತ್ಯವನ್ನು ತಿಳಿಯಿರಿ. ಮನುಷ್ಯ ಜನ್ಮ ಅಂದರೆ ಬಹಳ ಶ್ರೇಷ್ಠವಾದ ಜನ್ಮ. ಇದು ಪುನಃ ನಮಗೆ ಸಿಗ್ತದೆ ಎಂಬ ನಂಬಿಕೆ ಬೇಡ. ಇರುವ ಸ್ಥಿತಿಯನ್ನು ಸಂತೋಷವಾಗಿ ಸ್ವೀಕರಿಸುವ, ಅದು ಏನಾದರೂ ಸರಿ. ಆ ಮುಂದಿನ ಜನ್ಮ ಎಂಬುದೊಂದು ಇದೆ, ಆದರೆ ಮನುಷ್ಯರಾಗಿಯೇ ನಾವು ಹುಟ್ಟಿ ಬರ್ತೇವ, ಇದು ಕನ್ಫರ್ಮ್ ಹೇಳಲಿಕ್ಕೆ ಆಗುವುದಿಲ್ಲ. ಈ ಜನ್ಮ ನಿನ್ನ ಮೊದಲ ಜನ್ಮ ಆಗಿರ್ಬೋದು ಮನುಷ್ಯ ಜನ್ಮದಲ್ಲಿ, ಇದೇ ಜನ್ಮ ನಿನ್ನ ಕೊನೆಯ ಜನ್ಮವೂ ಆಗಿರ್ಬೋದು ಮನುಷ್ಯ ಜನ್ಮದಲ್ಲಿ.
ಒಳ್ಳೆ ಆತ್ಮ ಆಗಿದ್ದು ಒಳ್ಳೆ ಕೆಲಸ
ಇಷ್ಟೇ ವಿಚಾರ. ಎಲ್ಲ ಮಾಡೋದು ನಮ್ಮ ಮುಂದಿನ ಜನ್ಮದ ಸಿದ್ಧತೆಗೆ ಎಂಬ ಸತ್ಯವನ್ನು ತಿಳಿದು ಮಾಡಿ.
ಭಗವಂತ ಎಲ್ಲರನ್ನು ಸೃಷ್ಟಿ ಮಾಡಿದ ಈ ಪ್ರಪಂಚದ ಒಳಿತಿಗೆ ಬೇಕಾಗಿ. ಎಲ್ಲರೂ ಇದ್ದರೆ ಈ ಪ್ರಪಂಚ ಒಳ್ಳೆಯದಾಗೋದು ಅಂತೇಳಿ. ಎಲ್ಲರೂ ಬೇಕು ಈ ಪ್ರಪಂಚದಲ್ಲಿ, ಮನುಷ್ಯರು ಮಾತ್ರ ಅಲ್ಲ, ಎಲ್ಲ ಜೀವರಾಶಿಗಳಿದ್ದರೆ ಈ ಪ್ರಪಂಚ. ಈ ಪ್ರಪಂಚ ಅಂತ ಹೇಳಿ ಪ್ರಪಂಚಕ್ಕೊಂದು ರೂಪವನ್ನು ಕೊಟ್ಟು ಪ್ರಪಂಚದಲ್ಲಿರುವ ವಿಚಾರವನ್ನೆಲ್ಲ ಈ ಎಲ್ಲ ಮಾನವ ಕುಲಕ್ಕೆ ಸಾರಿದವ ಮನುಷ್ಯ. ಅವ ಎಲ್ಲದರ ಬಗ್ಗೆ ಸಾರಿದ, ಗ್ರಹಗಳ ಬಗ್ಗೆ ಸಾರಿದ, ಮಣ್ಣಿನ ಬಗ್ಗೆ ಸಾರಿದ, ಇನ್ನು ಹೊನ್ನಿನ ಬಗ್ಗೆ ಹೇಳಿದ, ಹೆಣ್ಣಿನ ಬಗ್ಗೆ ಹೇಳಿದ, ಜ್ಞಾನದ ಬಗ್ಗೆ ಹೇಳಿದ, ವ್ಯಾಪಾರದ ಬಗ್ಗೆ ಹೇಳಿದ, ಅನೇಕ ರೀತಿಯ ವಿಚಾರಗಳನ್ನು ಹೇಳಿದ ಈ ಮನುಷ್ಯನಾದವ. ಯಾರಿಗೆ ಹೇಳಿದ? ಮನುಕುಲದ ಒಳಿತಿಗೆ ಬೇಕಾಗಿ ಹೇಳಿದ. ಅವನು ಪ್ಯೂರ್ ಮನುಷ್ಯ ಅಂತ ಹೇಳೋದು. ಆ ಮನುಷ್ಯನಿಗೆ ಹೆಸರು ಋಷಿ ಅಂತೇಳಿ. ಋಷಿಗಳು, ಯೋಗಿಗಳು, ಸಾಧುಗಳು, ಸಂತರು ಅಂತ ಹೇಳುದು ಅವರಿಗೆ. ದೇವರ ಪ್ರತಿಬಿಂಬವಾಗಿರುವವರು, ದೇವರ ಪ್ರತಿರೂಪವಾಗಿರುವವರು. ಅದು ಅವರು ಹೇಳಲಿಕ್ಕಾಗೋದಿಲ್ಲ, ಅರ್ಥ ಆಗ್ತದೆ. ನಾನು ದೇವರು ಅಂತ ಅವರು ಹೇಳುವುದಿಲ್ಲ. ನೋಡಿದ ಭಕ್ತ ಹೇಳ್ತಾನೆ, ನೋಡಿದ ಶಿಷ್ಯ ಹೇಳ್ತಾನೆ, ಅನುಭವದ ಮೇಲೆ ಹೇಳ್ತಾನೆ. ಹಾಗೆ ನಿಮ್ಮ ಒಳಗೆ ಅಂಥ ಒಂದು ಪವಿತ್ರವಾದ ಭಕ್ತಿ ತುಂಬಲಿ ಅಂತ ಹೇಳೋದು, ಪವಿತ್ರವಾದ ಜ್ಞಾನದ ಸ್ಥಿತಿ ಬರಲಿ, ನಿಮ್ಮ ಮನಸ್ಸು ಶುದ್ಧವಾಗಲಿ ಅಂತ ಹೇಳೋದು. ಯಾರೆಲ್ಲ ಕೇಳ್ತಾರೆ ಎಲ್ಲರಿಗೂ, ಯಾರಿಗೆಲ್ಲ ಕಿವಿ ಉಂಟು ಅವರಿಗೆಲ್ಲರಿಗೂ ಹೋಗಿ ತಲುಪಲಿ ಶುಭ ಸಂದೇಶ, ಸತ್ಯ ಸಂದೇಶ. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.